ತೆರಿಗೆ ಕಳ್ಳರೇ ಹುಷಾರ್! ಇನ್ಮುಂದೆ ನಿಮ್ಮ ಸಾಮಾಜಿಕ ಮಾಧ್ಯಮ, ಇ-ಮೇಲ್ ಮೇಲೂ ಕಣ್ಣಿಡುತ್ತೆ ಆದಾಯ ತೆರಿಗೆ ಇಲಾಖೆ. ಆದಾಯ ತೆರಿಗೆ ಇಲಾಖೆ ಆಗಾಗ ತೆರಿಗೆ ವಂಚಕರನ್ನ ಪತ್ತೆ ಹಚ್ತಾ ಇರುತ್ತೆ. ದಂಡ ಹಾಕುವುದಾಗಲಿ, ಅರೆಸ್ಟ್ ಮಾಡುವುದಾಗಲಿ ಅಥವಾ IT raid ಮಾಡುವುದನ್ನ ಮಾಡ್ತಾನೆ ಇರುತ್ತೆ. ಇನ್ಮುಂದೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಲಿರುವ ಆದಾಯ ತೆರಿಗೆ ಇಲಾಖೆ ಸಾಮಾಜಿಕ ಮಾಧ್ಯಮ ಪ್ರೊಫೈಲ್, ಇಮೇಲ್, ಬ್ಯಾಂಕ್ ಖಾತೆಗಳು ಹಾಗೆ ಆನ್ಲೈನ್ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳು ಸೇರಿದಂತೆ ವ್ಯಕ್ತಿಗಳ ಡಿಜಿಟಲ್ ಉಪಸ್ಥಿತಿಯನ್ನ ಪರಿಶೀಲಿಸಲು ಮುಂದಾಗಿದೆ. ಹೌದು, ನೀವು ತೆರಿಗೆ ವಂಚನೆ ಮಾಡ್ತಾ ಇರುವ ಶಂಕೆ ಇದ್ರೆ ಏಪ್ರಿಲ್ 1, 2026ರಿಂದ ಆದಾಯ ತೆರಿಗೆ ಇಲಾಖೆ ಸಾಮಾಜಿಕ ಮಾಧ್ಯಮದ ಪ್ರೊಫೈಲ್ಗಳು, ಇಮೇಲ್ಗಳು, ಬ್ಯಾಂಕ್ ಖಾತೆಗಳು ಮತ್ತು ಆನ್ಲೈನ್ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳು ಸೇರಿದಂತೆ ವ್ಯಕ್ತಿಗಳ ಡಿಜಿಟಲ್ ಉಪಸ್ಥಿತಿಯನ್ನ ಪರಿಶೀಲಿಸುವ ಕಾನೂನು ಅಧಿಕಾರವನ್ನು ಹೊಂದಿರುತ್ತೆ. ಪ್ರಾಸ್ತಾವಿಕ ಆದಾಯ ತೆರಿಗೆ ಮಸೂದೆಯ ಭಾಗವಾಗಿರುವ ಈ ನಿಬಂಧನೆಯು ಆರ್ಥಿಕ ವಹಿವಾಟುಗಳು ಹೆಚ್ಚುತ್ತಾ ಇರುವ ಡಿಜಿಟಲೀಕರಣದೊಂದಿಗೆ ಹೊಂದಾಣಿಕೆ ಮಾಡಲು ತೆರಿಗೆ ತನಿಖೆಗಳನ್ನು ಆಧುನೀಕರಿಸುವ ಗುರಿಯನ್ನ ಹೊಂದಿದೆ ಅಂತ ವರದಿಯನ್ನ ಮಾಡಲಾಗಿದೆ. ಪ್ರಸ್ತುತ ಆದಾಯ ತೆರಿಗೆ ಕಾಯ್ದೆ 1961ರ ಅಡಿಯಲ್ಲಿ ಅಧಿಕಾರಿಗಳು ಬಹಿರಂಗಪಡಿಸದ ಆದಾಯ ಅಥವಾ ತೆರಿಗೆ ವಂಚನೆಯನ್ನ ಶಂಕಿಸಿದ್ರೆ ತಪಾಸಣೆಯನ್ನ ನಡೆಸಲು ಮತ್ತು ನಗದು, ಚಿನ್ನ ಆಭರಣಗಳು ಮತ್ತು ಹಣಕಾಸಿನ ದಾಖಲೆಯಂತಹ ಭೌತಿಕ ಆಸ್ತಿಯನ್ನ ವಶಪಡಿಸಿಕೊಳ್ಳಲು ಅಧಿಕಾರವನ್ನ ಹೊಂದಿದ್ದಾರೆ. ಈ ಹುಡುಕಾಟದಲ್ಲಿ ಅಗತ್ಯವಿದ್ದಾಗ ಸೇಫ್ ಲಾಕರ್ಗಳನ್ನು ಒಡೆಯುವವರೆಗೂ ಕೂಡ ವಿಸ್ತರಿಸುತ್ತೆ. ಹೀಗಾಗಿ ಮುಂಬರುವ ತಿದ್ದುಪಡಿಯೊಂದಿಗೆ ಈ ಅಧಿಕಾರವು ಈಗ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಗೆ ವಿಸ್ತರಿಸಲಾಗಿದೆ. ಆದರೆ ಈ ಹೊಸ ತೆರಿಗೆ ಕಾಯ್ದೆಯ ಪ್ರಕಾರ ತೆರಿಗೆ ಅಧಿಕಾರಿಗಳು ತೆರಿಗೆ ಸಂಬಂಧಿತ ಮಾಹಿತಿಯನ್ನ ಮರೆಮಾಚಲಾಗ್ತಾ ಇದೆ ಅಂತ ನಂಬಿದ್ರೆ ಕಂಪ್ಯೂಟರ್ ವ್ಯವಸ್ಥೆ, ಇಮೇಲ್ ಅಕೌಂಟ್ ಹಾಗೆ ಸಾಮಾಜಿಕ ಮಾಧ್ಯಮದ ಚಟುವಟಿಕೆಗಳನ್ನ ಪ್ರವೇಶಿಸಲು ಕೂಡ ಸಾಧ್ಯವಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.